ಕೋಟಿ ಹಣ ನುಂಗಿ ನೀರು ಕುಡಿದ ಅಧಿಕಾರಿಗಳು. ಕಳೆದ 4 ವರ್ಷದಲ್ಲಾಗದ ಅಭಿವೃದ್ಧಿ ಕಾಮಗಾರಿ ಒಂದೇ ರಾತ್ರಿಯಲ್ಲಿ ಮಾಡಿ ಕೋಟಿ ಹಣ ಪಿಡಿಒ, ಕಾರ್ಯದರ್ಶಿ, ಗುತ್ತಿಗೆದಾರರು ನುಂಗಿ ಕಳಪೆ ಕಾಮಗಾರಿ ನಡೆಸಿರುವುದು ಚಿತ್ರದುರ್ಗದ ಇಂಗಳದಾಳ್ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ ಎಂದು ಮಾಜಿ ಸದಸ್ಯ ರಘು ಆರೋಪಿಸಿದ್ದಾರೆ.
ಇಂಗಳದಾಳ್ ಗ್ರಾಮ ಪಂಚಾಯತಿ, ಚಿತ್ರದುರ್ಗ ತಾಲೂಕು ಜಿಲ್ಲೆ ಅಂತಂದರೆ, ಇತ್ತೀಚೆಗೆ ಈ 4 ವರ್ಷದ ಅಭಿವೃದ್ಧಿ ಆಗದೇ ಇರುವಂಥದ್ದು ಕೇವಲ ಈಗ ಒಂದು 2-3 ದಿನಗಳ ಹಿಂದೆ, ಈಗ ಏನು ಚುನಾವಣೆ ಹತ್ರ ಬರ್ತಾ ಇದೆ, ಸಮೀಪ ಬರ್ತಾ ಇದೆ, ಅಲ್ಲಿಗೆ ವೈ ನಾರಾಯಣ ಸ್ವಾಮಿ ಅನ್ನೋರುವಂಥ ಒಬ್ಬ MLC ಅವ್ರದ್ದು 1 ಕೋಟಿ ರೂಪಾಯಿಯನ್ನು SC colony SCP ಗ್ರಾಂಟಲ್ಲಿ ಇದನ್ನು ಅಮೌಂಟನ್ನು ತರ್ತಾರೆ. PH engineering ವಿಭಾಗಕ್ಕೆ ಇದು ಹೋಗಿ ಎಸ್ಟಿಮೇಟಿಗೆ ಹೋಗುತ್ತೆ. ಎಸ್ಟಿಮೇಟ್ ಆದ ನಂತರ ಇದು PA ಅಲ್ಲಿ ಒಂದು ಸ್ಯಾಂಕ್ಷನ್ ಆರ್ಡ್ರಿಗೆ ನಮ್ಮ CO ಆಫೀಸಿಗೆ ಶಿವಮೊಗ್ಗ ಡಿವಿಷನಿಗೆ ಹೋಗುತ್ತೆ. ಶಿವಮೊಗ್ಗ ಡಿವಿಷನಿಂದ ಇದು ಯಾವುದೇ ಥರದ್ದು ಬಂದಿರೋಲ್ಲ, ವರ್ಕ್ ಆರ್ಡ್ರ್ ಕೂಡ ಆಗಿರಲ್ಲ. ಮತ್ತು ಅಲ್ಲಿ ಏನು ತುಂಡು ಗುತ್ತಿಗೆಯಾಗಿ 4,90,000, 99,000 ಅಂದರೆ 1,000 ರೂಪಾಯಿ ಕಮ್ಮಿ ಆದರೆ 99,000, 5 ಲಕ್ಷದ ಒಳಗಡೆ ಇರೋದನ್ನ ತುಂಡು ಗುತ್ತಿಗೆ ಅನ್ನೋ ಒಂದು ಪ್ರೀ ಪ್ಲಾನ್ನ ಮಾಡಿ ಸುಮಾರು 20 ವರ್ಕ್ಗಳ ತುಂಡು ಗುತ್ತಿಗೆ ಆಧಾರದ ಮೇಲೆ ಅಗ್ರಿಮೆಂಟ್ ಆಗುತ್ತೆ. ಆದರೂ ಕೂಡ ಇದು ಇಲಾಖೆಯಿಂದ ಯಾವುದೇ ಥರದ್ದು ಅವರಿಗೆ ವರ್ಕ್ ಆರ್ಡರ್ ಆಗಲಿ ಅನುಮೋದನೆ ಆಗಲಿ ಸಿಕ್ಕಿಲ್ಲ. ಸಿಗದೇ ಇರೋಂಥ ಒಂದು ಕಾಮಗಾರಿಗೆ ಕೆಲವು ಕಿಡಿಗೇಡಿಗಳು.
ಚಿತ್ರದುರ್ಗದಲ್ಲಿ ಇಂದು ಲೋಕಲ್ ಆಪ್ನೊಂದಿಗೆ ಮಾತನಾಡಿ, ಅಧಿಕಾರಿಗಳ ಅನುಮೋದನೆ ಪಡೆಯದೆ 4.99 ಲಕ್ಷದಂತೆ 1 ಕೋಟಿಗೆ ತುಂಡು ಗುತ್ತಿಗೆ ಮಾಡಿ 20 ಕಾಮಗಾರಿಗಳನ್ನ ಕಳಪೆ ಮಾಡಿದ್ದಾರೆ. ಇವರಿಗೆ ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸಿದ್ದಾರೆ.